Hi, hello, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು simple ಆಗಿರೋ ಒಂದೇ ಸ್ಟೆಪ್ಪಲ್ಲಿ ಒಂದು crochet ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ವಿತೌಟ್ ಬೀಡ್ಸು, ಆಮೇಲೆ ಒಂದೇ ಸ್ಟೆಪ್ಪಲ್ಲಿ ಸಿಂಪಲ್ಲಾಗಿ ಈಸಿಯಾಗಿ ಬೇಗನೆ ಹಾಕುವಂಥ ಒಂದು ಹೇಳ್ಕೊಡ್ತಾ ಇದ್ದೀನಿ. ಯಾರು ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ನಾನು ಈ ಸೀರೆಯಲ್ಲಿ ಎರಡು ಕಲರು ಥ್ರೆಡ್ನ ತಗೊಂಡಿದ್ದೀನಿ, ಈ ಥರ ಗ್ರೀನು ಆಮೇಲೆ ಪಿಂಕು. 10 ನಂಬರ್ ನೀಡಲು ಈ ಡಿಸೈನ್ ಹಾಕ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಸೀರೆ ಪಲ್ಲು ಗ್ರೀನ್ ಬಂದಿದೆ, ಅದಕ್ಕಾಗಿ ನಾನು ಇದರ ಅಪೋಸಿಟ್ ಕಲರು ಪಿಂಕ್ ಕಲರ್ನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನು ಸೀರೆಗೆ ಸ್ವಲ್ಪ ಹಾಕಿ ನಿಮಗೆ ತೋರಿಸ್ತೀನಿ. ಇದು ಪಲ್ಲು ಗ್ರೀನ್ ಇದೆ, ಇದರ ಅಪೋಸಿಟ್ ನಾನು ಪಿಂಕ್ ಹಾಕೋತಾ ಇದ್ದೀನಿ. ಪಿಂಕ್ ಹಾಕ್ಕೊಂಡು ಸ್ಟಾರ್ಟಿಂಗ್ ಅಂದರೆ ಇದು ಒಂದೇ ಸ್ಟೆಪ್ ಇರೋದ್ರಿಂದ ನಾನು ಸ್ಟಾರ್ಟಿಂಗಲ್ಲೇ ಪಿಂಕ್ನ ಯೂಸ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಕುಚ್ಚನ್ನ ನಾನು ಸೀರೆಯಲ್ಲಿ ಗ್ರೀನ್ ಇರೋದ್ರಿಂದ ಗ್ರೀನ್ ಹಾಕೋತಾ ಇದ್ದೀನಿ. ಈಗ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸ್ಟಾರ್ಟಿಂಗಲ್ಲಿ ನಾನು ಈ ರೀತಿ ಆರೆಳೆ ದಾರನ ಒಂದು ಕೊನೆಗೆ ನಾಟ್ ಹಾಕ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೆ. ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಮೊದಲಿಗೆ ಈ ಥರ ಬೇಸಲ್ಲಿ ಒಂದು ನಾಟ್ ಹಾಕ್ಕೊಂಡು ಇದನ್ನು ಫಿಕ್ಸ್ ಮಾಡ್ಕೋತೀನಿ. ಇದಾದಮೇಲೆ ನಾನು ಸ್ಟಾರ್ಟಿಂಗಲ್ಲಿ 3 ಚೈನ್ನ ಹಾಕ್ಕೋತೀನಿ. 2 3 3 ಆದಮೇಲೆ ಇದು ಒಂದೇ ಸ್ಟೆಪ್ ಇರೋದ್ರಿಂದ ನಾವು ಡಬಲ್ crochet ಹಾಕ್ಕೊಂಡ್ರೆ ಸ್ವಲ್ಪ ಚಿಕ್ಕದನ್ಸುತ್ತೆ, ಅದಕ್ಕೆ ನಾನಿಲ್ಲಿ ತ್ರಿಬಲ್ ಕ್ರೋಶನ ಹಾಕ್ಕೋತಾ ಇದ್ದೀನಿ. ತ್ರಿಬಲ್ crochet ಅಂದರೆ ನೀಡಲ್ ಮೇಲೆ ಈ ರೀತಿ 2 ಸರಿ ಸುತ್ಕೋಬೇಕು. 2 ಸರಿ ಚುಚ್ಕೊಂಡು ನೀವು ಡಬಲ್ ಕ್ರೋಶಾಗೆ ಯಾವ ರೀತಿ ತಗೋತೀರಲ್ಲ ಅದೇ ರೀತಿ ಚುಚ್ಕೊಂಡು ಈ ರೀತಿ ಥ್ರೆಡ್ ತಗೊಂಡು ಎರಡರಲ್ಲಿ ಒಂದು ಸರ್ತಿ, ಮತ್ತು ಎರಡರಲ್ಲಿ ಒಂದು ಸರ್ತಿ, ಮತ್ತು ಲಾಸ್ಟ್ ಒನ್ನು ಎರಡರಲ್ಲಿ ಹಾಕ್ಕೊಂಡು ಎಳ್ಕೊಂಬಿಡಬೇಕು. ಈ ರೀತಿ ಆದಾಗ ಇದು ತ್ರಿಬಲ್ crochet ಆಗುತ್ತೆ. ಈ 3 ಚೈನು ಒಂದು ಕಂಬ ಆಗುತ್ತೆ. ನಾನು ಪ್ರತಿ ಸರ್ತಿ ಇದೇ ರೀತಿ ತ್ರಿಬಲ್ ಕ್ರೋಶನ ಪಕ್ಕ ಪಕ್ಕ 4 ತ್ರಿಬಲ್ ಕ್ರೋಶನ ಹಾಕೋತಾ ಇದ್ದೀನಿ ಸ್ಟಾರ್ಟಿಂಗಲ್ಲಿ. ಈಗ 3 ತ್ರಿಬಲ್ crochet ಆದಮೇಲೆ ಮತ್ತೆ ನೀಡಲ್ ಮೇಲೆ 2 ಸರ್ತಿ ದಾರ ಸುತ್ತಕೊಂಡು ಈ ರೀತಿ ಸೀರೆ ಒಳಗಿಂದ ಥ್ರೆಡ್ ತಂದು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಇದು ಲಾಸ್ಟು, ಮತ್ತು ಎರಡರಲ್ಲಿ ಒಂದು ಆದರೆ ಇದು ತ್ರಿಬಲ್ crochet. ಈ ರೀತಿ 4 ಕಂಬ ಆದಮೇಲೆ ನಾನು 2 ಚೈನ್ ಹಾಕೋತಾ ಇದ್ದೀನಿ. ಈಗ ಈ ಕಂಬನ ಒಂದರ ಪಕ್ಕ ಒಂದು ಹಾಕ್ಕೊಳ್ಳಿ. 1 2 2 ಚೈನ್ ಆದಮೇಲೆ ನಾನು ಮತ್ತೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಮತ್ತೆ ಇನ್ನೊಂದು ತ್ರಿಬಲ್ ಕ್ರೋಶನ ಹಾಕೋತೀನಿ. ನೋಡ್ಕೊಂಡು ಹಾಕೊಳ್ಳಿ, ತುಂಬ ಹತ್ರನೂ ಹಾಕೋಬೇಡಿ, ತುಂಬ ದೂರನೂ ಹಾಕೋಬೇಡಿ. ಆ ಎರಡು ಚೈನಿಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ನೋಡಿಕೊಂಡು ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ತ್ರಿಬಲ್ ಕ್ರೋಶ ಎರಡನೇದು ಅದರ ಪಕ್ಕನೇ ಚುಚ್ಕೋತಾ ಇದ್ದೀನಿ. ಒಂದು, ಇದು ಎರಡರಲ್ಲಿ ಮತ್ತೆ ತಗೊಂಡ್ರೆ ಎರಡನೇದು, ಇದು ಮೂರು. ಇದು ಮೂರು ಆದಮೇಲೆ ಅದು ತ್ರಿಬಲ್ ಕ್ರೋಶ ಆಗುತ್ತೆ. ಇದು ಮೂರನೇ ತ್ರಿಬಲ್ ಕ್ರೋಶ. ಲಾಸ್ಟ್ ಒನ್ನು ಈ ರೀತಿ ಮತ್ತೆ ಒಂದು ತ್ರಿಬಲ್ ಕ್ರೋಶ ಹಾಕ್ಕೊಂಡು ನಾನು ಎರಡು ಚೈನ್ ಹಾಕೋತೀನಿ. ಇದು ನೋಡಿ, ಈ ಎರಡು ಚೈನ್ ಗ್ಯಾಪಲ್ಲಿ ನಾವು ಒಂದು ಕುಚ್ಚು ಬರುತ್ತೆ. 1 2 2 ಚೈನ್ ಆದಮೇಲೆ ಮತ್ತೆ 4 ತ್ರಿಬಲ್ ಕ್ರೋಶನ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಇದು ಇಷ್ಟೇ ಇರೋದು ಈ ಡಿಸೈನಲ್ಲಿ. ಇದು ಫಸ್ಟ್ ಸ್ಟೆಪ್ಪಲ್ಲಿ ನೀವು ಈ ರೀತಿ ತ್ರಿಬಲ್ ಕ್ರೋಶನ 4 ಸರ್ತಿ ತ್ರಿಬಲ್ ಕ್ರೋಶನ ಹಾಕ್ಕೊಂಡು 2 ಚೈನ್ ಹಾಕ್ಕೊಂಡು ಹೋಗಬೇಕು. ಇದು ಈ ಸೀರೆ ಈ ಡಿಸೈನ್ದು ಲಾಜಿಕ್ಕೋ ಇಲ್ಲ ಸ್ಟೆಪ್ಪೋ ಏನಂತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಡಿಸೈನ್ದು ಇಷ್ಟೇ ಡಿಸೈನ್ ಇರೋದಿದು ಸಿಂಪಲ್ಲಾಗಿ. ನಾನು ಪ್ರತಿ ಸರ್ತಿ 4 ತ್ರಿಬಲ್ ಕ್ರೋಶ ಆದಮೇಲೆ 2 ಚೈನ್ ಹಾಕ್ಕೋತೀನಿ. ಆ ಚೈನ್ ಎಲ್ಲಿ ಹಾಕ್ಕೊಂಡಿದ್ದೀರಲ್ಲ ಅಲ್ಲಿ ಒಂದೊಂದು ಕುಚ್ಚು ಬರುತ್ತೆ. ನಾನು ಇದೇ ರೀತಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಈ ಡಿಸೈನು ಸಿಂಪಲ್ಲಾಗಿ ಕ್ಯೂಟಾಗಿ ನಾವು ಬೇಗನೆ ಹಾಕೋಬೋದಂತ ಇದು crochet ಡಿಸೈನು. ಆಮೇಲೆ ಬಿಗ್ನರ್ಸ್ ಯಾರ್ಯಾರು ಇರ್ತೀರೋ ಅವ್ರಿಗೆ ಸ್ಟಾರ್ಟಿಂಗಲ್ಲಿ ಎಲ್ಲ ದೊಡ್ಡ ದೊಡ್ಡ ಡಿಸೈನ್ನ ಹಾಕೋ ಸ್ವಲ್ಪ ಕಷ್ಟ ಆಗ್ಬೋದು. ಈ ರೀತಿ ಫಸ್ಟ್ ನೀವು ಬೇಸಿಕಲ್ಲಿ ಚಿಕ್ಕ ಚಿಕ್ಕದು crochet ಡಿಸೈನ್ನ ಹಾಕ್ಕೊಂಡು ಕಲ್ತ್ಕೊಳ್ಳಿ, ಆಮೇಲೆ ಬೇರೆದೆಲ್ಲ ಈಸಿಯಾಗಿ ಬರುತ್ತೆ.
ಇದು ನಮ್ಮ ಹತ್ರ ಟೈಮ್ ಇಲ್ಲ ಅಂದಾಗ ನಾವು ಈ ರೀತಿ ಬೇಗನೆ ಒಂದು crochet ಡಿಸೈನ್ನ ಹಾಕ್ಕೋಬೋದು. ನಾನು ನಾಲ್ಕು ನಾಲ್ಕು ತ್ರಿಬಲ್ crochet ಎಲ್ಲೆಲ್ಲಿ ಹಾಕ್ಕೊಂಡಿದ್ದೀನೋ ಅಲ್ಲಿ ನೀವು 10 ಹಾಕ್ಕೋಬೋದು, 5 ಹಾಕ್ಕೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತ್ರಿಬಲ್ ಕ್ರೋಶನ ಹಾಕ್ಕೊಳ್ಳಿ. ಆಮೇಲೆ ನೀವು ಕುಚ್ಚು ಕಟ್ಟೋಕ್ಕೆ ಅಲ್ಲಿ ಒಂದು ಚೈನ್ ಆದರೂ ಹಾಕ್ಕೊಳ್ಳಿ, ಇಲ್ಲ 2 ಚೈನ್ ಆದರೂ ಹಾಕ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಕಂಫರ್ಟ್ ಆಗಿರುತ್ತೋ ಆ ರೀತಿ ಇದನ್ನು ನೀವು ಮಾಡ್ಕೋಬೋದು. ನಾನು 4 ತ್ರಿಬಲ್ crochet 2 ಚೈನು ಈ ರೀತಿಯೇ ಈ ಫುಲ್ಲು ಸಾರಿ ಫಸ್ಟ್ ಸ್ಟೆಪ್ಪಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇದು ಈ ರೀತಿಯಾಗಿ ಬರುತ್ತೆ. ನಾನು ಒಂದು 4 ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ. ಈ ಡಿಸೈನು ಈ ರೀತಿ ಸಿಂಪಲ್ಲಾಗಿ ಕ್ಯೂಟಾಗಿ ಬರುತ್ತೆ. ನೀವು ಒಂದು ಸರ್ತಿ ನಿಮ್ಮ ಸೀರೆಗೆ ಹಾಕ್ಕೊಂಡು ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ಇದು ಹೇಗೆ ಅನ್ನಿಸ್ತು, ಆಮೇಲೆ ನಿಮಗೂ ಇದು ಹಾಕಿದ ಮೇಲೆ ಏನು ಅನ್ನಿಸ್ತು ಅಂತ. ಈಗ ನಾನು ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಾರ ಇಲ್ಲಿ ಮುಗೀತು, ಅದಕ್ಕೆ ನಾನು ಇಲ್ಲಿ 2 ತ್ರಿಬಲ್ ಕ್ರೋಶನ ಹಾಕ್ಕೋತಾ ಇದ್ದೀನಿ. ನೀವು ಥ್ರೆಡ್ ಇದ್ದರೆ ನೀವು 4 ಹಾಕ್ಕೊಂಡು ಇದನ್ನು ಎಂಡ್ ಮಾಡ್ಬೋದು, ಇಲ್ಲ 2 ಚೈನ್ ಆದಮೇಲೆ 2 ಕಂಬ 2 crochet ತ್ರಿಬಲ್ crochet ಹಾಕ್ಕೊಂಡು ಇದನ್ನು ಎಂಡ್ ಮಾಡ್ಬೋದು. ನಾನು 2 ತ್ರಿಬಲ್ crochet ಆದಮೇಲೆ ಈ ರೀತಿ ಒಂದು ಚೈನ್ ಹಾಕ್ಕೊಂಡು ಈ ರೀತಿ ಒಂದು ಚೈನ್ ಹಾಕ್ಕೊಂಡಾದಮೇಲೆ ನೀಡಲ್ ಮೇಲಿಂದ ಈ ದಾರನ ಈ ರೀತಿ ಎಳ್ಕೊಂಡು ಅದನ್ನು ಇಲ್ಲಿಗೆ ಎಂಡ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಥ್ರೆಡ್ ಏನಿರುತ್ತೆ ಅದನ್ನು ಫ್ಯಾಬ್ರಿಕ್ ಗ್ಲೂ ಹಚ್ಕೊಂಡು ಅದನ್ನು ಟ್ರಿಮ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇದು ಎಷ್ಟು ನೀಟಾಗಿ ಕ್ಯೂಟಾಗಿ ಬಂದಿದೆ. ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಪಿಂಕು ಗ್ರೀನು ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಈ ರೀತಿ ಹಾಕ್ಕೊಂಡಾದಮೇಲೆ ಈ ಎಲ್ಲೆಲ್ಲಿ ಎರಡೆರಡು ಚೈನ್ ಬಿಟ್ಟಿದ್ದೀನಲ್ಲ ಅಲ್ಲಲ್ಲಿ ಒಂದೊಂದು ಕುಚ್ಚು ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ. ನೀವು ಬೇಕು ಅಂದರೆ ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲೆಲ್ಲಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಗ್ಯಾಪಲ್ಲಿ ಹಾಕ್ಕೊಳ್ಳಿ, ಒಂದು ಖಾಲಿ ಬಿಡಿ. ಈಗ ನಾನು ಹಾಕ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ಪಿಂಕು ಗ್ರೀನು ಕಾಂಬಿನೇಷನು ಸೂಪರಾಗಿದೆ. ಇದು ಮುಂದೆ ಈ ರೀತಿ, ಹಿಂದೆ ಈ ರೀತಿ ಬರುತ್ತೆ. ನಾನು ಎರಡೆರಡು ಚೈನ್ ಹಾಕಿದ್ದಲ್ಲಿ ಒಂದೊಂದು ಕುಚ್ಚು ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಒಂದೊಂದು ಬೀಡ್ಸು ಅಲ್ಲಿ ಆ್ಯಡ್ ಮಾಡ್ಕೋಬೋದು. ಒಂದು ಬೀಡ್ಸು ಆಮೇಲೆ ಒಂದು ಕುಚ್ಚು ಈ ರೀತಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಒಂದು ಪಿಂಕು ಒಂದು ಗ್ರೀನು ಆ ರೀತಿನೂ ಹಾಕ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಇದನ್ನು ಕುಚ್ಚು ಡಿಸೈನ್ನ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಡಿಸೈನೊಂದಿಗೆ ಇನ್ನೊಂದು ಡಿಸೈನ್ನ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೋತೀನಿ. Thank you for watching. Bye.